ಕನ್ನಡದ ತೇರು ಎಳಿಲಿಕ್ಕೆ ಬಂದಂಥ ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಈಗ ಐವತ್ತು ವರ್ಷಗಳಿಂದ ನಾವು ಸ್ತ್ರೀ ಅಸ್ಮಿತೆಯನ್ನು ಕುರಿತು ಆಲೋಚನೆ ಮಾಡ್ತಾ ಇದ್ದೀವಿ. ಆರಂಭದಲ್ಲಿ ಸ್ತ್ರೀ ಸ್ವಾತಂತ್ರ್ಯ ಸಮಾನತೆ ಒಂದು ಪ್ರಶ್ನೆ ಆಗಿತ್ತು, ಅದೊಂದು ಘಟ್ಟ. ನಂತರ ಸ್ತ್ರೀ ವಿಮೋಚನೆ ಹೋರಾಟ ಮತ್ತೊಂದು ಘಟ್ಟವಾಗಿತ್ತು. ಅದರ ನಂತರ ಸ್ತ್ರೀವಾದಿ ಚಿನ್ ಚಳವಳಿಯ ಘಟ್ಟ, ಚಿಂತನೆಯ ಘಟ್ಟ. ಆದ್ರೆ ಈಗ ಈಗ ಏನಾಗಿದೆ, ಸ್ತ್ರೀ ಅಸ್ತಿತ್ವಕ್ಕೆ ಕುತ್ತು ಬಂದಿದೆ. ಇದರ ಬಗ್ಗೆ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ, ಚಿಂತನೆ ನಡೆಸಬೇಕಾಗಿದೆ, ಪರಿಹಾರ ಉಪಾಯವನ್ನು ಕಂಡುಕೋಬೇಕಾಗಿದೆ. ಅಷ್ಟೇ ಅಲ್ಲ, ಹಕ್ಕೊತ್ತಾಯದಿಂದ ಅವುಗಳನ್ನ ಅನುಷ್ಠಾನಕ್ಕೆ ತರಬೇಕಾಗಿದೆ. ನೋಡ್ರಿ, ಪುರುಷ ಹುಟ್ಟಿನಿಂದಲೇ ಅಸ್ತಿತ್ವ ಪಡ್ಕೊಂಡಿರ್ತಾನೆ. ಸ್ತ್ರೀ ಜೀವನದುದ್ದಕ್ಕೂ ತನ್ನ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡಲೇಬೇಕಾಗ್ತದೆ. ಇವತ್ತಿಗೂ ಆಕಿ ಅಗೋಚರಳು, ಅದೃಶ್ಯಳು, ಕಾಣಿಸೋದಿಲ್ಲ ಅವಳು, ಆಕಿಗೆ ದನಿ ಇಲ್ಲ. ಅದಕ್ಕೆ ಹೆಣ್ಣು ತನ್ನ ಅಸ್ತಿತ್ವವನ್ನು ತಾನೇ ರೂಪಿಸ್ಕೋಬೇಕು ಮತ್ತ ಅದನ್ನ ಸತತವಾಗಿ ದೃಢೀಕರಿಸ್ತಲೇ ಇರಬೇಕು. ಇಂಥ ಒಂದು ಸಂಘರ್ಷಮಯ ಹಾದಿಯಲ್ಲಿ ನಾವಿದ್ದೀವಿ. ಸಿಮಂದ ಬುವ ಹೇಳ್ತಾಳೆ, ಹೆಣ್ಣು ಹೆಣ್ಣಾಗಿ ಹುಟ್ಟುವುದಿಲ್ಲ, ಹೆಣ್ಣಾಗಿ ರೂಪಿಸಲ್ಪಡ್ತಾಳೆ ಅಂತ. ಹೌದು, ಖರೆ ನೋಡ್ರಿ, ಇವತ್ತಿಗೂ ಸತ್ಯವಾದ ಮಾತದು. ನಮ್ಮ ಸಮಾಜೀಕರಣ, ನಮ್ಮ ಸಂಸ್ಕೃತೀಕರಣ ಎಲ್ಲವೂ ಏನ್ ಮಾಡ್ತವೆ ಅಂದ್ರೆ ಹೆಣ್ಣು ಶಿಶುಗಳನ್ನ ಹೆಣ್ಣಾಗಿಸುವ ಪ್ರಕ್ರಿಯೆಯಲ್ಲಿ ತೊಡಗಿರ್ತವೆ. ಸದಾ ಕಾಲ ಅವಳನ್ನ ಮೃದುವಾಗಿ ಮಾಡೋದು, ಹೆಚ್ಚು ಕಡಿಮೆ ಗೊತ್ತಿದ್ದಂಗೆ ಗೊತ್ತಿಲ್ದಂಗೆ ದುರ್ಬಲ ಮಾಡೋದು. ಯಾಕ್ರಿ? ಯಾಕಂದ್ರೆ ಗಂಡಸರು ಮೃದುವಾದ ಮಹಿಳೆಯರನ್ನ ಇಷ್ಟಪಡ್ತಾರೆ ಅಂತ. ಇವತ್ತು ಜಗತ್ತಿನಲ್ಲಿರುವಂತಹ ಹೆಣ್ಮಕ್ಳಲ್ಲಿ ಮೂರು ಹೆಣ್ಮಕ್ಳಲ್ಲಿ ಒಬ್ಬ ಹೆಣ್ಮಗಳು ಲೈಂಗಿಕ ಹಿಂಸೆಯಿಂದ ತೊಂದರೆ ಪಡ್ತಾ ಇದ್ದಾಳೆ. ಈ ಹಿಂಸೆ ತಲ್ಲಣಗಳ ಮೇಲೆ ಜಾತಿ, ಧರ್ಮ, ವರ್ಗಗಳು ವಿಶೇಷ ಪ್ರಭಾವ ಬೀರ್ತಾ ಇವೆ. ಆರ್ಥಿಕವಾಗಿ ದುರ್ಬಲವಾದ ಮಹಿಳೆಯನ್ನ ಈ ವ್ಯವಸ್ಥೆ ಬಹಳ ದಾರುಣವಾಗಿ ನಡೆಸ್ಕೊತದೆ. ಸ್ತ್ರೀ ಸರಕಾಗಿ ಬಳಕೆಯಾಗುವಂತಹ ರೀತಿ ಗಾಬರಿ ಹುಟ್ಟಿಸ್ತದೆ. ಸಾಕಲಾಗದೆ ತನ್ನ ಕೂಸನ್ನ ಮಾರುವುದು, ಶಾಲೆಗೆ ಹೋಗಬೇಕಾದ ಅಥವಾ ಆಟವಾಡಬೇಕಾದ ವಯಸ್ಸಿನೊಳಗ ಬೇರೆಯವ್ರ ಮನೆಗೆ ಒಯ್ದು ಕೆಲ್ಸಕ್ಕೆ ಒತ್ತಿ ಇಡುವುದು, ಕೆಲಸ ಕೊಡಿಸು ನೆಪ ಮಾಡಿಕೊಂಡು ಅಪ್ರಾಪ್ತ ಬಾಲಕರನ್ನ ಕೈಯಿಂದ ಕೈಗೆ ಸಾಗಿಸುವುದು, ಗೃಹ ಕೃತ್ಯಕ್ಕ ಅಂತ ಕರ್ಕೊಂಡು ಹೋಗಿ ಲೈಂಗಿಕ ಭೋಗಕ್ಕ ವಿದೇಶದಲ್ಲಿ ಕಳಿಸುದು, ದೇವದಾಸಿ ಹೆಸರಿನೊಳಗ ಮುತ್ತು ಕಟ್ಟಿ ನೇರ ವೇಷವಾಟಿಗೆ ಕಳ್ಸುದು. ಒಂದ ಎರಡ ಇನ್ನೂ ಒಂದದರಿ ಇತ್ತೀಚೆಗೆ ಪ್ರಚಲಿತ ಪಿಡುಗು, ಮದುವೆ ಹೆಸರಿನೊಳಗ್ ಮಾರಾಟ ಮಾಡುದು. ಅದಕ್ಕ ರಾಜಸ್ಥಾನಿ ಮದುವೆ ಅಂತ ಹೆಸರು ಬೇರೆ ಕೊಟ್ಟಾರೆ. ರಾಜಸ್ಥಾನದಿಂದ, ಗುಜರಾತ್ದಿಂದ ಗಂಡಸರು ಕರ್ನಾಟಕಕ್ಕೆ ಬರ್ತಾರೆ. ಅದ್ರೊಳಗೂ ಉತ್ತರ ಪ್ರದೇಶಕ್ಕೆ, ನಾವು ಉತ್ತರ ಕರ್ನಾಟಕಕ್ಕೆ ಬಹಳ ಜನ ಬರ್ತಾರೆ. ಬಂದು ಅಪ್ರಾಪ್ತ ಹುಡುಗಿಯರನ್ನ, ಬಡ ಹುಡುಗಿಯರನ್ನ, ಮತ್ತೆ ಪರಿಶಿಷ್ಟ ಜಾತಿ ಪಂಗಡದ ಹುಡುಗಿಯರನ್ನ ತಮ್ಮ ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಇನ್ನೂ ಅಪ್ರಾಪ್ತ ಯಾಕ ಅಂದ್ರ ಆ ಹುಡುಗಿ ಹೊಂದ್ಕೋತಾಳ ಅಂತ, ಬಡತನ ಯಾಕ ಅಂದ್ರ ಸ್ವಲ್ಪ ರೊಕ್ಕಕ್ಕ ಆ ಹುಡುಗಿ ಸಿಗ್ತಾಳ ಅಂತ. ಇವತ್ತಿಗೂ ನಮ್ಮಲ್ಲಿ ಬಾಲ ವಿವಾಹಗಳು ತಪ್ಪಿಲ್ಲ. ಧರ್ಮದ ಮುಸುಕಿನೊಳಗ ದೇವದಾಸಿ ಪದ್ಧತಿ ಜೀವಂತ ಆಗ್ಯದ. ವೇಶ್ಯಾವಾಟಿಕೆಗೆ ತಳ್ಳುವಂತ ಚಿಕ್ಕ ಚಿಕ್ಕ ಬಾಲಕಿಯರ ವಿಷಯದ ಬಗ್ಗೆ ಮಾತೇ ಆಡೋದು ತಪ್ಪು. ಯಾಕಂದ್ರ ಅವಿದ್ದ ಯೋನಿ, ಆವಿದ್ದ ಯೋನಿ ಅಂದ್ರೆ ಋತುಮತಿಯಾಗದ ಬಾಲಕಿಯೊಂದಿಗೆ ಸಮಾಗಮ ಮಾಡಿದ್ರೆ ಪುರುಷರ ಗುಹ್ಯ ರೋಗ ವಾಸಿ ಆಗ್ತವೆ ಅನ್ನುವಂಥ ಅಪಕಲ್ಪನೆ ಇವತ್ತಿಗೂ ಅದ. ಇದು ಬರೀ ಭಾರತದಲ್ಲ, ಪರದೇಶಗಳಲ್ಲೂ ಇದೆ. ಆದ್ದರಿಂದನೇ ಬಾಲಕಿಯರನ್ನ ಪರದೇಶಕ್ಕೂ ಕಳಿಸ್ತಾರೆ. ಯಾರೆಲ್ಲ ವೇಶ್ಯಾವೃತ್ತಿಯಲ್ಲಿ ತೊಡಗಿದಾರೋ ಅವರಲ್ಲಿ ಎಪ್ಪತ್ತು ಪರ್ಸೆಂಟ್ ಮಹಿಳೆಯರು ಮೊದಲು ತಮ್ಮ ಮನೆಯಲ್ಲೇ, ತಮ್ಮ ಕುಟುಂಬದಲ್ಲೇ, ತಮ್ಮ ಪರಿಚಯಸ್ಥರಿಂದನೇ ಅವರು ಲೈಂಗಿಕ ದೌರ್ಜನ್ಯಕ್ಕೆ ಈಡಾಗಿದ್ರು ಅಂತ ನಮ್ಮ ಸಂಶೋಧನೆಗಳು ಹೇಳ್ತಾವ. ಇಂಥ ಚಿಕ್ಕ ಮಕ್ಕಳನ್ನ ಆ ವೃತ್ತಿಗೆ ದೂಡ್ತಾರಲ್ರಿ, ಅವ್ರ ದೇಹ ಬಲ್ತಿರುದಿಲ್ಲ. ಅದಕ್ಕ ಅವ್ರ ಅಂಗಾಂಗ ಹಿಗ್ಗಿಸ್ಲಿಕ್ಕೆ ಎಷ್ಟು ಮಾನವೀಯವಾಗಿ ನಡ್ಕೋತಾರಂದ್ರ ಆಕ್ಸಿಟೋಸಿನ್ ಅಂತ ಇಂಜೆಕ್ಷನ್ ಮಾಡ್ತಾರ್ರಿ. ಅದರಿಂದ ಬಾಲಕಿಯರ ಅಂಗಾಂಗ ಒಮ್ಮೆಲೆ ದೊಡ್ಡವಾಗಿ ಯೋನಿ ಹಿಗ್ತದೆ. ದನಗಳು ಹೆಚ್ಚಿನ ಹಾಲು ಕೊಡ್ಲಿ, ಕೆಚ್ಚಲು ಬೆಳಿಲ್ಲ ಅಂತ ಹೇಳಿ, ಮತ್ತ ಸಸ್ಯಗಳಿಂದ ಹೆಚ್ಚಿನ ಇಳುವರಿ ಸಿಗ್ಲಿ ಅಂತ ಹೇಳಿ ಈ ಹಾರ್ಮೋನಲ್ ಇಂಜೆಕ್ಷನ್ ಮಾಡ್ತಲ್ರಿ, ಅಂಥವನ್ನು ಬಾಲಕಿಯರ್ಗ್ ಮಾಡ್ತಾರ. ಇನ್ನ ಮನಿ ಮಗಳು ಬೇರೆ ಜಾತಿಯವನ್ನ ಅಥವಾ ಕೆಳಗಿನ ಜಾತಿಯವನ್ನ ಅಥವಾ ಸಗೋತ್ರದಲ್ಲಿ ಮದುವೆ ಆಗ ಹೋದ್ರಂತೂ ಅದೇ ಕುಟುಂಬದವರ ಆಕಿನ ಕೊಲೆ ಮಾಡ್ತಾರೆ. ಈಗ ಗ್ರಾಮೀಣ ಪ್ರದೇಶದಲ್ಲಿ ಭಾರತದಾದ್ಯಂತ ಇನ್ನೂ ಕಾಪ್ ಪಂಚಾಯತ್ಗಳು ಜಾರಿಯಲ್ಲವ, ಬಹಳ ಪ್ರಬಲವಾಗಿವ. ತಾವು ಏನ್ ಹೇಳ್ತಾರ ಹಳ್ಳಿಯೊಳಗ ಆ ಮಾತುಗಳನ್ನು ಕೇಳಬೇಕು ಅಂತ. ಆ ಮಾತುಗಳು ಹೆಂಗಿರ್ತಾವ? ಕುಟುಂಬವನ್ನ ಬಹಿಷ್ಕಾರ ಮಾಡ್ತಾರ. ಆ ಬಹಿಷ್ಕಾರ ಕಾನೂನು ವಿರೋಧಿಯಾಗಿರ್ತದ, ಆದ್ರ ಅವು ನಡೀತಾವ. ಮೊನ್ನೆಷ್ಟ ನಿಮ್ಗೆ ಗೊತ್ತದ, ಚಾಮರಾಜನಗರದೊಳಗ ಆ ಕಟ್ಟೆಗಡಿ ಯಜಮಾನ ಅರವತ್ತೈದು ಸಾವಿರ ರೂಪಾಯಿ ದಂಡ ಹಾಕಿದ. ಹಾಕಿ ನಿನ್ನ ಮಗಳನ್ನು ನೀ ಮತ್ತೆ ನೋಡ್ದಂದ್ರೆ, ಸಂಪರ್ಕ ಇಟ್ಕೊಂಡಂದ್ರೆ ನಿನಗ್ ಬಹಿಷ್ಕಾರ ಆಗ್ತೇನೆ ಅನ್ನುವಂತ ಎಚ್ಚರಿಕೆ ಕೊಟ್ಟ. ಇನ್ನ ಮುಸ್ಲಿಂ ಮಹಿಳೆಯರು ಅವ್ರ ಬಗ್ಗೆ, ಅವರು ಅನುಭವಿಸುವಂತಹ ಪ್ರತ್ಯೇಕ ತಲ್ಲಣಗಳ ಬಗ್ಗೆ ಹೇಳೋದು ಕಷ್ಟ. ಹಂಗ ನೋಡಿದ್ರ ಇಸ್ಲಾಂ ಧರ್ಮದೊಳಗ ಮಹಿಳೆಗೆ ವಿಶೇಷ ಮಾನ್ಯತೆ ಇದೆ. ಆಸ್ತಿಯೊಳಗ ಸಮಪಾಲು, ವಿಚ್ಛೇದನಕ್ಕೆ ಅವಕಾಶ, ಅವ್ರು ಖುಲ್ಲಾ ತಗೋಬಹುದ್ರಿ, ಮರುಮದುವೆ ಹಕ್ಕದ, ಇಂಥ ಅಧಿಕಾರ ಶರಿಯ ಹೇಳ್ತದ ಶರಿಯತ್ತಿನೊಳಗ ಅದ ಅಂತ. ಆದ್ರ ನಿಜ ಜೀವನದೊಳಗ ಏನ್ ನಡ್ದದ, ಹೆಂಗ ನಡ್ಕೊಳಕತ್ತಾರ ಅವರು? ತಲಾಕ್ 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 ಅಂತ ಎಲ್ಲೋ ಯಾವ ದೇಶದಾಗ ಕೂತು ಒಂದು ಫೋನಿನೊಳಗೆ ಹೇಳಿದ್ರೆ ಮುಗೀತು.
ಅಲ್ಲೇ ಶರೀಯತ್ನಾಗ ಏನ್ ಹೇಳ್ತದ, ಮೂರು ತಿಂಗಳ ಪ್ರತಿಯೊಂದು ತಿಂಗಳ ಅವಳು ಬಹಿಷ್ಠ ಆದ ನಂತರ ಹೇಳ್ಬೇಕಾದ ತಲಾಕದು. ಆದ್ರೆ ಇವ್ರು ಮಾಡ್ತಾ ಇರೋದೇನು? ಶರೀಯತ್ ಏನ್ ಹೇಳ್ತದೆ, ಇವ್ರು ಮಾಡ್ತಾ ಯಾಕೆ ಅಲ್ಲೂ ಗಂಡಾಳಿಕೆ, ಎಲ್ಲ ಧರ್ಮ ಎಲ್ಲ ಜಾತಿಗಳಲ್ಲಿ ಗಂಡಾಳಿಕೆ ನಡೆದು ಬಿಟ್ಟದ. ಇದಕ್ಕೆಲ್ಲಕ್ಕಿಂತ ಹೆಚ್ಚಿನ ಘೋರ ಅಂದ್ರೆ ಸ್ತ್ರೀ ಭ್ರೂಣ ಹತ್ಯೆ. ವಿಜ್ಞಾನ ಮಹಿಳೆಗೆ ವರವಾಗಬೇಕಾಗಿತ್ತು, ಆದ್ರೆ ಇದು ಮಾರಕವಾಗಿ ಪರಿಣಮಿಸದ ನೋಡ್ರಿ. ಎಂಥ ವೈರುಧ್ಯದ ಸಂಗತಿ. ತಂತ್ರಜ್ಞಾನ ನಮ್ಮಲ್ಲಿ ಅಲ್ಟ್ರಾಸೌಂಡ್ ಪರೀಕ್ಷೆ ಬಂತಲ್ಲ, ಯಾತಕ್ ಬಂತದು? ಯಾವ ಭ್ರೂಣ ರೋಗಗ್ರಸ್ತ ಆಗ್ಯದ ಅದನ್ನು ಸಲುವಾಗಿ ಅದನ್ನು ತಿಳ್ಕೊಳ್ಳಿಕ್ ಬಂತು. ಆದ್ರೆ ಹೆಣ್ಣು ಭ್ರೂಣ ತಗಸ್ಲಿಕ್ಕೆ ಇವತ್ತು ಅದನ್ನು ಬಳಸ್ತೇವೆ. ಇದ ಕಬ್ಬಿನ ಗದ್ದ್ಯಾಗ ಇಲ್ಲಿ ಸುತ್ತಲ ನೀವೇನ್ ನೋಡ್ತಿರಲ್ಲ, ಆಲೆ ಮನೆಯೊಳಗ ಅಲ್ಟ್ರಾಸೌಂಡ್ ಮಷಿನ್ ಹಾಕಿ ಹೆಣ್ಣು ಮಕ್ಕಳ ಭ್ರೂಣ ಲಿಂಗ ಪತ್ತೆ ಮಾಡಿದ್ರು. ಮಾಡಿದವ್ರು ಯಾರು? ವೈದ್ಯಕೀಯ ಜ್ಞಾನ ಇಲ್ಲದವರು, ಅವೈಜ್ಞಾನಿಕವಾಗಿ ಮಾಡಿದ್ರು, ಅನಾರೋಗ್ಯ ಪರಿಸರದಲ್ಲಿ ಮಾಡಿದ್ರು. ಗರ್ಭಿಣಿ ಹೆಣ್ಣು ಮಕ್ಕಳನ್ನ ಪ್ರಾಣಿಗಳಿಗಿಂತ ಕಡೆಯಾಗಿ ನೋಡಿ ಇಂಥ ಚಿಕಿತ್ಸೆಯನ್ನು ಮಾಡ್ತಾರಲ್ಲ, ಹೇಗ್ ಮಾಡ್ತಾರೋ ಅಂತ ನಿಮಗ್ ಗೊತ್ತಿರ್ಬೇಕು. ಮಂಡ್ಯದೊಳಗ ಒಂದೇ ವರ್ಷದೊಳಗ ಸಾವಿರಕ್ಕಿಂತ ಹೆಚ್ಚು ಎಂ ಟಿ ಪಿ ಕಿಟ್ ಮಾರಾಟ ಆಗ್ಯಾವ. ಅದರ ಮುಖಬೆಲೆ ನಾಲ್ಕುನೂರ ನಲವತ್ತಿದ್ರ ನಾಲ್ಕು ಸಾವಿರ ಮಾರಾಟ ಆಗ್ಯಾವ. ಈ ಮಾರಾಟ ಬಹಿಷ್ಕಾರ ಮಾಡಿ ಅದನ್ನ ನಿಷೇಧ ಮಾಡಿದ್ರ ಬೇರೆ ರಾಜ್ಯದಿಂದ ಆನ್ಲೈನ್ ನಾಗ ತರಿಸ್ಕೊಂಡು ಇನ್ನೂ ನಡೆದಾವಲ್ರಿ ಭ್ರೂಣ ಹತ್ಯೆ. ಇದಕ್ಕೆ ಏನ್ ಹೇಳ್ಬೇಕು? ಇದು ಒಂದ್ ರೀತಿಯಿಂದ ನಾಚಿಕೆ ಬರ್ತದೆ. ಯಾಕೆ ಇಂಥವೆಲ್ಲ ಹೆಚ್ಚಾಗ್ಲಿಕ್ಕತ್ತಾವ? ಪಿ ಸಿ ಮತ್ತ ಪಿ ಎನ್ ಡಿ ಟಿ ಕಾಯ್ದೆ ಅದಲ್ಲ, ಅದನ್ನ ಕಠೋರವಾಗಿ ಜಾರಿಗೆ ತರದೇ ಇದ್ದದಕ್ಕೆ ಕಾರಣವಾಗಿ ಇಂಥವು ಹೆಚ್ಚಾಗ್ತವೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಪ್ರಕೃತಿ ಹೆಣ್ಣಿಗೆ ಬಹಳ ಅವಕಾಶ ಕೊಟ್ಟದ್ರಿ. ಯಾಕಂದ್ರೆ ಎಕ್ಸ್ ಎಕ್ಸ್ ಕ್ರೊಮೋಸೋಮ್ದಿಂದ ಹುಟ್ಟೋದ್ರಿಂದ ಬಲಶಾಲಿ ಇರ್ತಾಳಕಿ, ಪುರುಷ ವಾಯ್ ಕ್ರೊಮೋಸೋಮ್ದಿಂದ ಹುಟ್ಟೋದ್ರಿಂದ ಅವನು ಬಹಳ ದುರ್ಬಲ ಇರ್ತಾನೆ. ಅದು ಹೊಟ್ಟೆಯೊಳಗ ಸಾಯ್ತಿರ್ತದ, ಹುಟ್ಟಿದ ಕೂಡಲೇ ಸಾಯ್ತದ. ಬಹಳ ಕಾಳಜಿ ಬೆಳೆಸಬೇಕಾಗ್ತದ. ಗಂಡು ಅಬಲ ಬಹಳ. ಹೆಣ್ಣಿಗೆ ಯಾಕೆ ಉಳಿತದಂದ್ರ ಸಾವಿರ ಗಂಡು ಹುಟ್ಟಿದಾಗ ನೂರ ಸಾವಿರದ ನಲ್ವತ್ತು ಹೆಣ್ಣು ಹುಟ್ಟತಾವ. ಆದ್ರ ಈಗ ನಮ್ಮ ರಾಷ್ಟ್ರೀಯ ಜನಗಣತಿ ಆಯೋಗ ಏನ್ ಹೇಳ್ತದ, ವರ್ಷದಿಂದ ವರ್ಷಕ್ಕ ಮಹಿಳೆಯರ ಸಂಖ್ಯೆ ಕಡಿಮೆ ಆಗ್ಲಿಕತ್ತದ. ಕಾಪು ಪಂಚಾಯತಿ ಪ್ರಬಲ ಆಗಿರುವಂತಹ ಹರಿಯಾಣದೊಳಗ ಕನಿಷ್ಠ ಲಿಂಗಾನುಪಾತ ಅದ. ನಮ್ಮ ವಿಜಾಪುರದೊಳಗ ಒಂಬತ್ನೂರಕ್ಕ ಹತ್ರ ಸಾವಿರಕ್ಕ, ಮಂಡ್ಯದೊಳಗ್ರಿ ಎಂಟ್ನೂರಕ್ಕ ಹತ್ರ. ಏನಂತೀರಿ ಏನ್ ಅನ್ನೋ ಹಂಗಿಲ್ಲ ಹೇಳ್ರಿ. ಮತ್ತೆ ಇವು ನಮ್ಮ ಮಾಧ್ಯಮಗಳವಲ್ಲ, ಟಿವಿ ಧಾರಾವಾಹಿಗಳು ಹೆಣ್ಣನ್ನ ಸಂಸ್ಕೃತಿ ಸರಕು ಸಂಸ್ಕೃತಿ ಏಜೆಂಟ್ ಅಂತ ಪ್ರೊಜೆಕ್ಟ್ ಮಾಡ್ತಾರ, ಸತಿತ್ವವನ್ನ ಪರಾಕ್ ಮಾಡ್ತಾರ, ದುಷ್ಟ ಹೆಣ್ಣಿನ ವೈಭವೀಕರಣ ಮಾಡ್ತಾರ. ಇನ್ನ ಸಿನಿಮಾ ಸಿನಿಮಾದೊಳಗೆ ಹಿಂಸೆ ಅಂದ್ರೆ ಅದೇ ಹೀರೋಯಿಸಂ. ಇದು ನಮ್ಮ ಹೈಹಿರಿಯರು ನೀಡುವಂತ ಸಂದೇಶ ಏನು ಯೋಚನೆ ಮಾಡ್ಬೇಕು. ಇವೆಲ್ಲ ಹೆಣ್ಣಿನ ಘನತೆಯನ್ನ ಹರಿದು ಚಿಂದಿ ಮಾಡಿಬಿಟ್ಟವ. ಶತಕೋಟಿ ಡಾಲರ್ ಉದ್ಯಮ ಆಗಿರುವಂತಹ ಬ್ಲೂ ಫಿಲ್ಮ್ ಇವತ್ತು ಒಂದ್ ಟಕ್ ಅಂತ ಮಾಡಿದ್ರೆ ಕಣ್ಣಿಗೆ ಬೀಳ್ತದೆ ಸಣ್ಣ ಸಣ್ಣ ಮಕ್ಕಳಿಗೆ. ಸಾಮಾಜಿಕ ಇಂಟರ್ನೆಟ್ ದೊಳಗ ಹಿಂಸಾತ್ಮಕ ಆಟಗಳು ಬಂದಾವ. ಆ ಆಟಗಳೊಳಗ ಸೋತು ಆತ್ಮಹತ್ಯೆಗಳನ್ನ ಮಾಡ್ಕೋತಾ ಇದ್ದಾರೆ ಮಕ್ಕಳು. ಅದರಿಂದ ಆಕ್ರಮಣಕಾರಿ ನಡವಳಿಕೆ ಬೆಳೀತಾ ಇದೆ. ಅದೇ ಹೀರೋಯಿಕ್ ವರ್ತನೆ ಅಂತ ಹೇಳಿ ತಪ್ಪು ಭ್ರಮಾತ್ಮಕ ಕಲ್ಪನೆಯಲ್ಲಿ ಮಕ್ಕಳು ಬೆಳೀತಾ ಇದ್ದಾರೆ. ಅಲ್ಲದೆ ಮದ್ಯ, ಮಾದಕ ವಸ್ತುಗಳು ಮಕ್ಕಳಿಗೆ ಸುಲಭವಾಗಿ ಸಿಗ್ಲಿಕ್ಕತ್ತಾವ. ಇದರಿಂದ ಆಸಿಡ್ ದಾಳಿ, ಸಾಮೂಹಿಕ ಅತ್ಯಾಚಾರದಂತ ಪೈಶಾಚಿಕ ಹಿಂಸೆ ಹೆಚ್ಚಾಗ್ಲಿಕ್ಕತ್ತಾವ. ಗಂಡು ಮಕ್ಕಳು ಬಾಲ್ಯದೊಳಗ ಕೌಟುಂಬಿಕ ಹಿಂಸಾಚಾರದ ಮಧ್ಯೆ ಬೆಳೆದ್ರ ಅಥವಾ ಅವರೇ ಅಂತ ಹಿಂಸಾಚಾರವನ್ನ ಅನುಭವಿಸಿ ಬೆಳೆದ್ರ ಅವರು ಸಮಾಜ ವಿರೋಧಿ ವ್ಯಕ್ತಿತ್ವ ಬೆಳೆಸ್ಕೋತಾರ. ಅದು ಒಂದು ರೋಗ, ಎ ಎಸ್ ಪಿ ಡಿ ಅಂತ. ಅದರಿಂದ ಏನಾಗ್ತದ, ಕುಡಿತ, ಮಾದಕ ಸೇವನೆ ಅಂತ ದುಶ್ಚಟಕ್ಕೆ ತುತ್ತಾಗ್ತಾರ, ಅಪರಾಧಗಳಲ್ಲಿ ತೊಡಗ್ತಾರ. ಇದನ್ನ ತಪ್ಪಿಸ್ಲಿಕ್ಕೆ ಕುಟುಂಬದೊಳಗ ಒಂದು ಸಾಮರಸ್ಯ ಬೇಕು, ಮಕ್ಕಳಿಗೆ ಸ್ವಸ್ಥ ಪರಿಸರ ಸಿಗ್ಬೇಕು. ಎನ್ ಸಿ ಆರ್ ಬಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ವರದಿ ಪ್ರಕಾರ ಭಾರತದ ಭಾರತದೊಳಗ ಮಹಿಳೆಯರ ಮೇಲೆ ನಡೆಯುವ ಅಪರಾಧಗಳ ಸಂಖ್ಯೆ ನಾಲ್ಕು ಪರ್ಸೆಂಟ್ ಹೆಚ್ಚಾಗ್ಯದ. ನಾಲ್ಕು ಪರ್ಸೆಂಟ್ ಅಂದ್ರೆ ಲಕ್ಷಾಂತರ ಆಯ್ತ್ರಿ ಅದು. ಅದನ್ನ ನೆನ್ಸ್ಕೋರಿ. ಬೃಹತ್ ಪಟ್ಟಣಗಳವಲ್ಲ, ಮುಂಬೈ, ದಿಲ್ಲಿ, ಬೆಂಗಳೂರು ಇಂಥಲ್ಲೂ ಹೆಚ್ಚಾಗ್ತವೆ. ಉತ್ತರ ಪ್ರದೇಶದಲ್ಲಂತೂ ಅತಿ ಹೆಚ್ಚಾಗ್ಬಿಟ್ಟವ. ಅರವತ್ತೈದು ಸಾವಿರದ ಚಿಲ್ಲರೆ ಹೇಳ್ತಾರೆ. ಅದು ದಾಖಲೆ ಆಗಿದ್ದು, ದೂರುಗಳು ದಾಖಲೆ ಆಗಿದ್ದು ಮಾತ್ರ. ಆದ್ರೆ ಇಪ್ಪತ್ತು ಪಟ್ಟು ಸತ್ಯ ಇರ್ತದ್ರಿ. ದೂರ ಆದ್ರೆ ಯಾರ್ದಾದ್ರೂ ಮೇಲೆ ಅನ್ಯಾಯ ಅತ್ಯಾಚಾರ ಆದ್ರೆ ನನ್ ಮೇಲೆ ಆಗಿದೆ ಅಂತ ಹೇಳೋಕ್ ಬಾಯಿನೇ ಇಲ್ಲ ಹೆಣ್ಣು ಮಕ್ಕಳಿಗೆ. ಅವ್ರಿಗೂ ಇಲ್ಲ, ಅವ್ರ ಮಕ್ಕಳ ಮೇಲೆ ಆಗಿದೆ, ಸೊಸೆ ಮೇಲೆ ಆಗಿದೆ, ಹೆಂಡತಿ ಮೇಲೆ ಆಗಿದೆ, ಯಾರು ಹೇಳ್ತಾರೆ? ಯಾರು ಹೇಳೋದಿಲ್ಲ. ದೂರ ಹೇಳದೆ ಉಳಿಯುವಂತವೇ ಬಾಳು. ನಮ್ಮ ಸಮಾಜದಲ್ಲಿ ಶತಮಾನಗಳಿಂದ ರೂಢಿಯಲ್ಲಿರೋದು ಗಂಡ ಆಳ್ವಿಕೆ. ಗಂಡ ಆಳ್ವಿಕೆ ಯಾವತ್ತೂ ಹೆಣ್ಣನ್ನು ಭೋಗದ ವಸ್ತುವನ್ನಾಗಿ ನೋಡ್ತದ. ಅದಕ್ಕ ಲೈಂಗಿಕ ಹಿಂಸಾಚಾರಕ್ಕೊಂದು ದಾರಿ ಮಾಡಿಕೊಡ್ತದೆ. ಆದ್ರಿಂದ ಲೈಂಗಿಕತೆಯ ಶಿಕ್ಷಣ ಇಂದು ಅಗತ್ಯವಾಗದೆ. ಇಲ್ಲದಿದ್ರೆ ಯುವ ಪೀಳಿಗೆ ಅಂತರ್ಜಾಲದಲ್ಲಿ ಸಿಗುವಂತಹ ಅವೈಜ್ಞಾನಿಕ ಮಾಹಿತಿಯಿಂದ ದಾರಿ ತಪ್ಪುವಂತ ಸಾಧ್ಯತೆ ಇವೆ. ಒಟ್ಟಾರೆ ಸಮಾಜದ ಮನೋಭಾವದಲ್ಲಿ ಬದಲಾವಣೆ ತರುವಂತಹ ಅವಶ್ಯಕತೆ ಇದೆ. ಮಹಿಳೆಯರ ದೇಹ ಮತ್ತು ಮನಸ್ಸನ್ನ ಮಾನವೀಯವಾಗಿ ನೋಡುವ, ಅರ್ಥ ಮಾಡಿಕೊಳ್ಳುವ, ಮುಖ್ಯವಾಗಿ ಗೌರವಿಸುವಂತಹ ಪ್ರಯತ್ನ ನಡಿಬೇಕಾಗಿದೆ. ಪೋರ್ನ್ ಇಂಡಸ್ಟ್ರಿಯನ್ನ ಸರ್ಕಾರ ನಿಯಂತ್ರಿಸಬೇಕು. ಮಹಿಳೆಯ ಮೇಲೆ ದೈಹಿಕ ಹಿಂಸೆ ನಡೆದಾಗ ಅವಳು ತನ್ನನ್ನ ರಕ್ಷಿಸಿಕೊಳ್ಳುವ ರೀತಿಯಲ್ಲಿ ಸ್ವಯಂ ರಕ್ಷಣಾ ಕಲೆಗಳನ್ನ ಕಲ್ತುಕೋಬೇಕು. ಮಾನಸಿಕವಾಗಿ ಅಥವಾ ಮೊಬೈಲ್ ಮೂಲಕ ಕಿರುಕುಳ ಸಂಭವಿಸಿದಾಗ ಅಥವಾ ಕೆಟ್ಟ ಸ್ಪರ್ಶ, ಅಸಭ್ಯ ವರ್ತನೆಗೆ ಈಡಾದಾಗ ಅದನ್ನಕ್ಕೆ ಮುಚ್ಚಿಟ್ಕೋಬಾರ್ದು. ತನ್ನ ಮನೆಯಲ್ಲಿ ಸಾಧ್ಯ ಆಗದಿದ್ರೆ ಗೆಳತಿಯರಿಗೆ ಅಥವಾ ಆಪ್ತರೊಂದಿಗೆ ಅದನ್ನು ಹೇಳ್ಕೊಳ್ಬೇಕು. ಒಟ್ಟಿನೊಳಗ ಇಂಥ ಅಪರಾಧ ತಡೆಗಟ್ಟಲಿಕ್ಕೆ ಜಾಗೃತಿ ಮೂಡಿಸಬೇಕು.
ಹೆಣ್ಣು ಮಕ್ಕಳು ಮೊದಲು ಶಿಕ್ಷಣ ಪಡಿಬೇಕು, ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು, ನಿರ್ಣಯ ಸಾಮರ್ಥ್ಯ ಬೆಳೆಸ್ಕೋಬೇಕು, ತಮ್ಮ ದೇಹದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಅರ್ಥ ಮಾಡಿಕೊಂಡು ಸ್ವ ನಿಯಂತ್ರಣವನ್ನು ರೂಢಿಸಿಕೊಳ್ಬೇಕು. ನಮ್ಮ ಸಮಾಜದೊಳಗ ಅತ್ಯಾಚಾರ, ಕೊಲೆಯಂತಹ ಘಟನೆ ಹೆಚ್ಚಲಿಕ್ಕೆ ಜೀವನ ಮೌಲ್ಯಗಳ ಕುಸಿತ ಕಾರಣ. ಕಳೆದ ವರ್ಷ ಹುಬ್ಬಳ್ಳಿಯೊಳಗ ನೇಹಾ ಮತ್ತು ಅಂಜಲಿ ಅನ್ನುವಂಥ ಮಕ್ಕಳ ಬರ್ಬರ ಕೊಲೆಯಾಗಿದೆಯಲ್ಲ, ನೆನೆಸ್ಕೋಬೇಕು ನಾವು. ಮಹಿಳೆಯ ಮೇಲೆ ಅಪರಾಧ ನಡೀದೇ ಇರುವಂಗ ಜಾಗೃತಿ ಮೂಡಿಸ್ಲಿಕ್ಕೆ ಸರ್ಕಾರಗಳು ಮುಖ್ಯವಾಗಿ ಕ್ರಿಯಾತ್ಮಕವಾದ ಪ್ರಯತ್ನವನ್ನು ನಡೆಸಬೇಕು. ದೆಹಲಿಯ ನಿರ್ಭಯ ಪ್ರಕರಣ ನಡೆದಾಗ ಇಡೀ ದೇಶ ಸಿಡಿದೆದ್ದು ನಿಂತಿತು, ಆರೋಪಿಗಳಿಗೆ ಶಿಕ್ಷೆನೂ ಆಯಿತು. ಅದೇ ಕಾಲಕ್ಕ ವರ್ಮಾ ನೇತೃತ್ವದೊಳಗ, ಜಸ್ಟಿಸ್ ವರ್ಮಾ ಅವರ ನೇತೃತ್ವದೊಳಗ ಒಂದು ಆಯೋಗ ರಚನೆ ಆಯಿತು. ಆ ಆಯೋಗ ದೀರ್ಘವಾದ ವರದಿಯನ್ನ ಮಂಡಿಸ್ತು, ಅನೇಕ ಶಿಫಾರಸುಗಳನ್ನು ಕೊಡ್ತು. ಆದ್ರೆ ಆ ಈ ಯಾವ ಸರ್ಕಾರಗಳು ಆ ಶಿಫಾರಸುಗಳನ್ನ ಗಂಭೀರವಾಗಿ ಜಾರಿಗೊಳಿಸುವ ಪ್ರಯತ್ನ ಮಾಡಿಯೇ ಇಲ್ಲ. ಅಂದರೆ ಸರ್ಕಾರಗಳ ನಿಷ್ಕಾಳಜಿ ಮತ್ತು ಇಚ್ಛಾಶಕ್ತಿಯ ಕೊರತೆಯಿಂದಾಗಿಯೇ ಅಪರಾಧಗಳನ್ನ ತಡೆಗಟ್ಟಲಿಕ್ಕೆ ಇವತ್ತಾಗ್ತಾ ಇಲ್ಲ. ಇವತ್ತಿನ ಸಂದರ್ಭದೊಳಗ ಮತ್ತೆ ಹೊಸದಾದ ಮಹಿಳಾ ಚಳವಳಿಯನ್ನ ಕಟ್ಟಿಕೊಳ್ಳುವಂತಹ ಅಗತ್ಯ ಇದೆ. ಏಕಕಾಲಕ್ಕೆ ವರ್ಗ ಮತ್ತು ಜಾತಿಗಳನ್ನು ತಳಕು ಹಾಕಿಕೊಂಡು ಹೋರಾಟ ನಡೆಸಬೇಕಾದಂತ ತುರ್ತು ಇವತ್ತಿಂದು. ಪ್ರತ್ಯೇಕ ಮಹಿಳಾ ಸಂಘಟನೆಗಳಿಗಿಂತ ರೈತ, ಕಾರ್ಮಿಕ, ದಲಿತ, ದಮನಿತ ಎಲ್ಲ ಸ್ತರದ ಮಹಿಳೆಯರು, ಅದರ ಜೊತೆಗೆ ಸಮಾನತೆಯನ್ನು ಒಪ್ಪುವಂತಹ ಪುರುಷರು ಒಟ್ಟಾಗಿಯೇ ಆಂದೋಲನ ರೂಪಿಸಬೇಕಾದಂತಹ ಸಂದರ್ಭ ಇದು. ಸ್ಥೂಲವಾಗಿ ಹೇಳೋದಾದ್ರೆ ಪಠ್ಯಗಳಲ್ಲಿ ಲಿಂಗ ಸಮಾನತೆ, ಕುಟುಂಬದಲ್ಲಿ ಅದರ ಆಚರಣೆ, ಕುಟುಂಬದ ಆಸ್ತಿ ಪತಿ ಪತ್ನಿಯರ ಜಂಟಿ ಹೆಸರಿನಲ್ಲಿರುವುದು, ಸಾಮಾಜಿಕ ಶಕ್ತಿ ಕೇಂದ್ರಗಳಲ್ಲಿ ಸ್ತ್ರೀಯರಿಗೆ ಅಧಿಕಾರ, ಎಲ್ಲಕ್ಕೂ ಮುಖ್ಯವಾಗಿ ಮಹಿಳೆಯರಿಗೆ ರಾಜಕೀಯ ಅಧಿಕಾರ ಬೇಕಾಗಿದೆ. ಮೂವತ್ತು ಮೂರು ಪರ್ಸೆಂಟ್ ಮೀಸಲಾತಿಯ ಕರಡು ಇನ್ನೂ ನಿರ್ಜೀವ ಸ್ಥಿತಿಯಲ್ಲಿಯೇ ಇದೆ, ಅತಂತ್ರ ಸ್ಥಿತಿಯಲ್ಲೇ ಓಲಾಡ್ತಾ ಇದೆ. ಹೇಳಬೇಕಾದದ್ದು ಬಹಳಷ್ಟಿದೆ, ಆದರೆ ನಾನು ದಿಕ್ಸೂಚಿಯಾಗಿ ಕೆಲವು ಮಾತ್ರ ಮಾತುಗಳನ್ನು ನಿಮ್ಮ ಎದುರಿಗಿಟ್ಟಿದ್ದೀನಿ. ನನ್ನ ಗೆಳತಿಯರು ಮೂವರು ವಿವರವಾಗಿ ಬಹುಶ್ರುತರಾದವರು ವಿವೇಚನೆ ಅಲ್ಲಿ ಕೂತ್ಕೊಂಡಿದ್ದಾರೆ. ಅದರ ಜೊತೆಗೆ ಅಧ್ಯಕ್ಷರಾದ ಶ್ರೀಮತಿ ನಾಗಲಕ್ಷ್ಮಿ ಅವರು ಇದ್ದಾರೆ, ಅವರು ಮಾತಾಡ್ತಾರೆ. ಎಲ್ಲರಿಗೂ ನಮಸ್ಕಾರ.